ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಬೆಳಗಾವಿ ಜಿಲ್ಲೆಗೆ ಬಂದು 100 ವರ್ಷ ಪೂರ ಆಗಿದ್ದಕ್ಕ ಮತ್ತು ನಮ್ಮ ಈ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಸನ್ಮಾನ್ಯ ಶ್ರೀ ರಾಮದಾಸ್ ಜಿ ಆಠವಲೆ ಸಾಹೇಬರು ಮತ್ತು ನಮ್ಮ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ವೆಂಕಟಸ್ವಾಮಿ ಸಾಹೇಬರು ಮತ್ತು ನಮ್ಮ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರಾದಂತಹ ನನ್ನ ಗುರುಗಳು ಎ ಬಿ ಹೊಸಮನಿ ಸಾಹೇಬರು ಮತ್ತು ಈ ರಾಜ್ಯದ ಅಧ್ಯಕ್ಷರಾದಂತಹ ಸತೀಶ್ ಅಣ್ಣ ಹೊಸಮನಿ ಸರ್, ಯಾಕಂದ್ರೆ ಬಹಳ ಬೆಂಗಳೂರದಾಗ ಕುಂತು ನಮ್ಗೆ ಪ್ರೇರಣಾ ಕೊಡ್ತಿರ್ತಾರೆ ನಮ್ಮ ಎ ಬಿ ಹೊಸಮನಿ ಸರ್. ಅವರು ಕೂಡಿ ನಾಗೇಶ್ ಬ್ರದರ್ ನೀವು ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ಅವ್ರಿಗೆ ಕೂಡ ಧನ್ಯವಾದಗಳು. ಮತ್ತು ಇಲ್ಲಿಂದ ಜಿಲ್ಲಾ ಅಧ್ಯಕ್ಷರಾದಂತ ಮಹಾವೀರ್ ಸಾನೆಯವರು ಮತ್ತು ಜಿಲ್ಲಾ ಉಪಾಧ್ಯಕ್ಷರಾದಂತ ನಿವೃತ್ತಿ ಬಾಣೆ ಸರು ಮತ್ತು ಎಲ್ಲ ಅವರಿವರೆಲ್ಲಂತ ನನ್ನ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಮತ್ತ ಈ ಗ್ರಾಮದ ಘಟಕ ಅಧ್ಯಕ್ಷರು ಮತ್ತು ರಿಪಬ್ಲಿಕನ್ ಪಾರ್ಟಿ ಕಾರ್ಯಕರ್ತರು ಮತ್ತು ಎಲ್ಲ ಸಮಾಜ ಬಾಂಧವರು ಇಲ್ಲಿ ಬಂದಾರ. ಆ ಅಬ್ದುಲ್ ಬಾಯಿ ಬಂದಾರ, ಅವ್ರಿಗೆ welcome ನಾನು. ಈಗ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದಂತ ಕಾಂಬ್ಳೆ ಸರ್ ಸರ್ ಯಾಕಂದ್ರೆ ಬಹಳಷ್ಟು ಚಂದ ಮಾತಾಡಿದವರು, ಅವರಿಗೆ ಕೂಡ ಧನ್ಯವಾದಗಳು. ಈಗ ಈ ಬೆಳಗಾವಿ ಜಿಲ್ಲಾದ ನನಗ ಕರೆಸಿ ನಮ್ಮ ಸರ್ ಎ ಬಿ ಹೊಸಮನ್ ಸರ್ ಮತ್ತು ಇಲ್ಲಿ ಜಿಲ್ಲಾ ಅಧ್ಯಕ್ಷರು ಎಲ್ಲರನ್ನು ಫೋನ್ ಮಾಡೋದ್ರಿಂದ ನಾಗೇಶ್ ಅವರ ನೀವು ಬರ್ಬೇಕು. ಅವತ್ತು ಬಾಬಾ ಗೌರವ ಸನ್ಮಾನ ಅಂದ್ರೆ ಬರ್ತಿತ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು 100 ವರ್ಷ ಆಗಿದೆ ಅಂದ್ರೆ ನಾ ಬಂದಿನ್ರಿ. ಯಾಕಪ್ಪ ಅಂದ್ರೆ ಬಾಬಾ ಸಾಹೇಬ್ರಿಗಿಂತ ದೊಡ್ಡವ್ರು ನಾವಲ್ಲ. ಅದಕ್ಕ ಈ ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಿಗೆ ಏನ್ ನನ್ನ ಕರೆಸಿ ಸನ್ಮಾನ ಮಾಡ್ರಿ, ಎಲ್ಲಾ ಸಮಾಜ ಕಾರ್ಯಕರ್ತರದವರ ಅವರಿಗೆ ನಾನು ಕೋಟಿ ಕೋಟಿ ನಮನವನ್ನು ಹೇಳ್ತೀನಿ. ಈ ಸನ್ಮಾನ ನಾನು ಸಾಯುವತನ ಮರೆಯುವುದಿಲ್ಲ. ಈ ಸನ್ಮಾನ ನಂದಲ್ಲ, ಯಾಕಪ್ಪ ಅಂದ್ರ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಏನು ಸನ್ಮಾನ ಮಾಡ್ಸ್ಯಾರಪ್ಪ ಅಂದ್ರ ಈಗ ಇದು ಬುದ್ಧ ಬಸವ ಅಂಬೇಡ್ಕರ್ ಸಿದ್ಧಾಂತ ಮೇಲೆ ನಡೆಯೋದು. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ರಾಮದಾಸ್ ಜಿ ಆಠವಲೆ ಸಾಹೇಬರ ನೇತೃತ್ವದಲ್ಲಿ ಎಲ್ಲ ಕೆಲಸ ಮಾಡೋರು. ಕೇಂದ್ರ, ರಾಜ್ಯ, ಮಹಾರಾಷ್ಟ್ರ ರಾಜ್ಯದಿಂದ ನನ್ನ ಗುರುಗಳು ರಾಜಾಬಾಬು ಸರ್ವೋದಯ ಸಾಹೇಬರು ಸುಧಾ ನಮ್ಮ ಎ ಬಿ ಹೊಸಮನಿ ಸಾಹೇಬರು ಅವರಿಗೆ ನನಗೆ ಭೇಟಿ ಮಾಡಿಸೋ ಬಹುತೇಕ ಸುಮಾರು 15-20 ವರ್ಷ ಆಯ್ತು ಸಾಹೇಬ್ರ. ಅಲ್ಲಿಂದ ಇಲ್ಲಿ ತನ ನಾನು ಏನಪ್ಪಾ ಅಂದ್ರೆ ನೀವೆಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೇಕು, ನಾನು ಕಂಡ ಪರಿಸ್ಥಿತಿ, ನನಗೊಂದು ಟೈಮ್ಕ ಊಟಕ್ಕೆ ಕೂಳು ಸಿಕ್ಕಿಲ್ಲ. ನಾನು ಒಂದು ಟೈಮ್ ಊಟ ಮಾಡ್ಬೇಕಪ್ಪ ಅಂದ್ರೆ ನನ್ನ ಕಣ್ಣ ನೀರು ಬರ್ತು. ಯಾಕಂದ್ರೆ ಅದ್ರ ಮೇಲೆ ಮಾತಾಡಿದ್ರೆ ನನ್ನ ಕಣ್ಣ ನೀರು ತಡ್ಕೋ ಶಕ್ತಿ ನನಗಿಲ್ಲ. ಅದಕ್ಕ ನಾ ಎಲ್ಲ ಯುವಕರಿಗೆ ಹೇಳಕ್ ಬಯಸ್ತೀನಿ, ನಾನು ಒಬ್ಬ ಸಾವುಕಾರ ಜೀತದಾಗ 3 ವರ್ಷ ಕೆಲಸ ಮಾಡುವಂತ ವ್ಯಕ್ತಿ. ಇಷ್ಟು ಮೇಲೆ ಯಾಕೆ ಬಂದಿನಪ್ಪ ಅಂದ್ರ, ನೀವು ಎಲ್ಲ ಯುವಕರಿಗೆ ಹೇಳ್ತೀನಿ, ನಾವು ನಿಷ್ಠಾವಂತರಾಗಿರ್ಬೇಕು, ನಿಷ್ಠಾವಂತ ಕೆಲಸ ಮಾಡಬೇಕು, ಯಾವಾಗಲೂ ಯಾರಿಗೂ ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು. ಅದು ಸುಳ್ಳ ಮೂರೇ ದಿನ ಸುಖ ಇರ್ತದ, ಸತ್ಯ ಸಾಯೋ ತನಕ ಸಂಕಟ ಇರ್ತದ ಅಂತ ಹೇಳಿ ಇವತ್ತು ನನಗದು ಹೇಳ್ಕೊಟ್ಟದ. ಯಾಕಪ್ಪ ಅಂದ್ರೆ ನಾನು ಆಳಾಗ ಜೀತ ಇದ್ದಾಗ ನನಗ ಆಳಾಗ 30 ತೊಲಿನ ಅರ್ಧ ತೊಲಿ ಬಂಗಾರ ಒಬ್ರು ಕರಡದವ್ರು ಸಿಕ್ಕಿತ್ತು, ಒಯ್ದು ನಾ ಹೊಳೆ ಕೊಟ್ಟಿದ್ದೆ ಆಳಾಗ. ಇವತ್ತ ಈ ಬಂಗಾರ ಹಾಕುವ ಶಕ್ತಿ ಯಾರು ಕೊಟ್ಟರಪ್ಪ ಅಂದ್ರೆ ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟರು. ಇದು ತಾಕತ್ತ, ಇದು ಶಕ್ತಿ ಅಂತ ನಾ ಹೇಳಕ್ ಬಯಸ್ತೀನಿ. ನಾ ಒಂದೇ ಹೇಳ್ತಾ, ನನ್ನ ಜೊತೆ ಎಲ್ಲ ಸಮಾಜದವ್ರು ಅದಾರ, ಲಿಂಗಾಯತರವ್ರು ಅದಾರ, ಆಲ್ಮತ್ ಸಮಾಜ ಅದಾರ, SC ST OBC ಮತ್ತು ಎಲ್ಲ ಸಮಾಜದವ್ರು ನನ್ನ ಜೊತೆ ಅದಾರ. ಯಾಕಪ್ಪ ಅಂದ್ರ ಯಾರೇ ಒಬ್ರು ಅನ್ಯಾಯ ಐತಪ್ಪ ಅಂದ್ರ ನೀವು ನೋಡಿರ್ಬೇಕು, ನಮ್ ಬಿಜಾಪುರದಾಗ ಎರಡು ಪಾರ್ಟಿ ಹೆಣ್ಮಕ್ಳಿಗೆ ಉಲ್ಟಾ ಪಲ್ಟಾ ಮಾತಾಡಿದ್ರು. ಒಬ್ರು ಬಸನಗೌಡರು, ಒಬ್ರು ನಮ್ಮ ಖಾದ್ರಿ ವಕೀಲ್ ಸಾಹೇಬರು. ಅದಕ್ಕೆ ನಾನು ನೋಡಿದ್ರೆ ಯಾರು ಮಾತಾಡ್ತಾರೆ ಅಂತೇಳಿ ಯಾರು ಮಾತಾಡಲಿಲ್ಲ. ಈ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟವರು ಅದು ಯಾರು ಇದ್ರಪ್ಪ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕ ಆ ಸಿದ್ಧಾಂತ ಮೇಲೆ ನೋಡ್ಕೊಂಡವರು ಈ ಭಾರತ ದೇಶದಲ್ಲಿ ಅಲ್ಲ, ಈ ಕರ್ನಾಟಕ ರಾಜ್ಯದಲ್ಲಿ ಯಾರೇ ಇರ್ಲಿ, ಹೆಣ್ಣು ಮಕ್ಕಳಿಗೆ ಯಾರೇ ಅಪಮಾನ ಮಾಡುವ ಕೆಲಸ ಮಾಡಿದ್ರಪ್ಪ ಅಂದ್ರ ಆ ಸಮಾಜಕ್ಕೆ ನಾವೇನಲ್ಲ, ಯಾವ ವ್ಯಕ್ತಿ ಮಾಡಿರ್ತದ ಆ ವ್ಯಕ್ತಿಗೆ ನಾವು ಬಿಡುವುದಿಲ್ಲ ಅಂತೇಳಿ ಹೇಳಕ ಈ ನಿಮ್ಮ ವೇದಿಕೆ ಮುಖಾಂತರ ನಾವು ಹೇಳಕ್ ಬಯಸ್ತೀನಿ. ಯಾಕಪ್ಪ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೇ ದಲಿತ ಹೆಣ್ಣು ಮಕ್ಕಳಿಗೆ ಅಷ್ಟೇ ಹೋಟಿನ ಕೊಟ್ಟಿಲ್ಲ, ಎಲ್ಲಾ ಸಮಾಜದವರು ಸಮಾನತವಾಗಿ ಕೊಟ್ಟಾರ. ಇವತ್ತು ಬಾಬಾ ಸಾಹೇಬ್ರ ಪಕ್ಷ ಅಪ್ಪ ಅಂದ್ರೆ ದಲಿತರಂದ್ರೆ ಒಬ್ಬರಿಗೆ ಒಂದು ಜಾತಿ ಹೊಂದಿಸ್ತೀವಿ. ನಾನು ಬಹಳಷ್ಟು ಪತ್ರಕರ್ತರು ಫೋನ್ ಬಂದು, ಸರ ಯತ್ನಾಳ್ ಅವ್ರು ಹಿಂಗಂದಾರ ಅಂತ ಹೇಳಿ ನಾವು ನೋಡಿದ ಅದು ವಿಡಿಯೋ ಕಟ್ಟದ, ಅವರು ಎಫ್ ಆರ್ ಆಗ್ಯಾವ ಮೇಲ. ಅದಕ್ಕೆ ನಾ ಯತ್ನಾಳ್ ಸಾಹೇಬ್ರು ಒಂದು ಹೇಳಕ್ ಬಯಸ್ತೀನಿ, ಇವತ್ತ ದಲಿತ ಮಹಿಳೆ ಕೊಟ್ಟದ ಓಟಿನ ಹಕ್ಕನು ಬಾಬಾ ಸಾಹೇಬ್ರಿ, ನೀವು ಮನೆ ಹೆಣ್ಮಕ್ಳಿಗೆ ಓಟಿಗೆ ಹಕ್ಕು ಕೊಟ್ಟರು ಬಾಬಾ ಸಾಹೇಬ್ರಿ. ನಿಮ್ಮಲ್ಲಿ ಏನಾರ ತಾಕತ್ ಇತ್ತಪ್ಪ ಅಂದ್ರ, ನಿಮ್ಮ ದಲಿತರು ಬ್ಯಾಡ ಆಗಿರಪ್ಪ ಅಂದ್ರ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಓಟಿನ ಹಕ್ಕ ಬಿಟ್ಟು ತೋರಿಸ್ರು ನನಗೆ ಇವತ್ತು ನಾ ಹೇಳಕ್ ಬಯಸ್ತೀನಿ. ವೇದಿಕೆ ಅದಕ್ಕ ನಾವು ಹಿಂದೂಗಳೇ, ನಮ್ಮ ನಾಯಕರು ಹೇಳಿದ್ರೆಲ್ಲರೂ, ನಾವು ಈ ಭಾರತ ದೇಶದ ಮೂಲ ಭಾರತೀಯರು, ನೀವು ಹೊರಗಿಂದ ಬಂದವರು. ನಮ್ಮ ದಲಿತ ಮಹಿಳೆ ಆಗಲಿ ಮತ್ತು ಯಾವುದೇ ಸಮಾಜದ ದಲಿತ ಮಹಿಳೆ ಆಗಲಿ, ಮತ್ತು ಮುಸ್ಲಿಂ ಆಗಲಿ, ಹಿಂದೂ ಆಗಲಿ, ದಲಿತ ಆಗಲಿ, ಯಾವುದೇ ಹೆಣ್ಣು ಮಕ್ಕಳು ಬಂದಾಗ ಯಾರೇ ಮಿನಿಸ್ಟರ್ ಇರ್ಲಿ, MP ಇರ್ಲಿ, MLA ಇರ್ಲಿ, ಅಥವಾ ಗ್ರಾಮ ಪಂಚಾಯತಿ ಮೆಂಬರ್ ಇರ್ಲಿ, ಹೆಣ್ಣು ಮಕ್ಕಳ ವಿಷಯದಾಗ ಮಾತಾಡ್ಬೇಕಪ್ಪ ಅಂದ್ರೆ ಬಹಳ ಬಾಯಿ ಸಂಭಾಳಿಸಿ ಮಾತಾಡ್ಬೇಕು. ಇಲ್ಲಿಕಪ್ಪ ಅಂದ್ರ ನಿಮ್ಮ ಬಾಯಿ ಒಳಗ ಅದು ಏನ್ ಇಡ್ಬೇಕಂತ ನಾನು ಯಾಕೆ ಹೆಣ್ಮಕ್ಳ ನಾ ಹೇಳ್ತಿದ್ದ, ಅದು ಬಾಯಿ ಹೆಣ್ಮಕ್ಳು ಮಾತಾಡ್ಬೇಕು, ನಾಳೆಗೆ ಬಹಳ ಬಿಗಿ ಹಿಡಿದು ಮಾತಾಡ್ಬೇಕು. ನೀವೇನೇ ತಪ್ಪು ಮಾತಾಡಿದ್ರಪ್ಪ ಅಂದ್ರ ಅದು ತಾತ್ಕಾಲಿಕವಾಗಿ ಬಸವನಗೌಡ ಸಾಹೇಬ್ರಿಗೆ ಹೇಳ್ತೀನಿ, ನೀವು ಕ್ಷಮೆ ಕೇಳಬೇಕು ದಲಿತ ಹೆಣ್ಮಕ್ಳು. ದಲಿತ ಹೆಣ್ಮಕ್ಳು ಅಂತಲ್ಲ, ಈ ರಾಜ್ಯದ ರಾಷ್ಟ್ರದ ಹೆಣ್ಮಕ್ಳಿಗೆ ನೀವು ಅಪಮಾನ ಮಾಡಿದ್ರಿ. ಯಾಕಪ್ಪ ಪದೇ ಪದೇ ದಲಿತರ ಮೇಲೆ ಅನ್ಯಾಯ ಪದೇ ಪದೇ ಆಗ್ತದ. ಯಾಕಂದ್ರೆ ನೀವು ದೊಡ್ಡ ಒಂದು ಸ್ಥಾನದಾಗಿದ್ದವರು, ನೀವು ಮಾಜಿ ಅಟಲ್ ಬಿಹಾರಿ ವಾಜಪೇಯಿ ರೈಲ್ವೆ ಮಿನಿಸ್ಟರ್ ಇದ್ದವರು, ಇಂಥ ನಿಮ್ಮ ಬಾಯಲ್ಲಿ ಬರ್ಬೇಕು. ಆ ತಾತ್ಕಾಲಿಕ ಬಸವನಗೌಡರು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಲಿಕ್ಕಪ್ಪ ಅಂದ್ರ ನೀವು ಎದುರಿಸ್ಲಿಕ್ಕ ಅದು ತಯಾರಾಗಿರ್ಬೇಕಂತ ಹೇಳಿ ನಾ ಈ ವೇದಿಕೆ ಮುಖಾಂತರ ಹೇಳಿ ಎಲ್ಲ ನನ್ನ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಯುವಕರಿಗೆ ಮತ್ತು ಹಿರಿಯರಿಗೆ, ನನ್ನ ತಾಯಿಂದರಿಗೆ, ಅಕ್ಕ ತಂಗಿಯರಿಗೆ ಧನ್ಯವಾದಗಳು ಹೇಳ್ತಾ, ಇನ್ನೊಂದೇನಪ್ಪ ಅಂದ್ರ ನಮ್ಮ ನಿಪ್ಪಾಣಿ ತಾಲೂಕು ಒಂದು 100 ಹುಡುಗರು ಅದಾರ, ಜಿಲ್ಲಾಧ್ಯಕ್ಷರೇ ಮತ್ತು ಕಾರ್ಯಾಧ್ಯಕ್ಷರೇ. ನಿಪ್ಪಾಣಿ ತಾಲೂಕು ಹುಡುಗರು ನಮ್ಮ ರಿಪಬ್ಲಿಕನ್ ಪಾರ್ಟಿದಾಗ ಅವ್ರು ಆಲ್ರೆಡಿ ಉತ್ತಮ್ ಕಾಂಬ್ಳೆ ಅವರು ಇದ್ರಾಗ ಅದಾರ, ಮಹಾರಾಷ್ಟ್ರದಾಗ ಅವ್ರು ಇರೋದು ಕರ್ನಾಟಕ. 100 ಹುಡುಗರು ಅವ್ರ ಜಿಲ್ಲಾ ತಾಲೂಕು ಅಧ್ಯಕ್ಷ ಜಿಲ್ಲಾಧ್ಯಕ್ಷ ಮಾಡ್ತಾ 100 ಹುಡುಗರಿಗೆ ನೀವು ಪದಭಾವ ಮಾಡ್ಕೋಬೇಕು. ಮತ್ತು ಇವರು ನಮ್ಮ ಸುಜಾತ ಮಹಾರಾಜಂತೆ ಅವ್ರು ಕೂಡ ಅದಾರ, ಅವರು ನಮ್ಮ ಪಾರ್ಟಿ ಬರ್ತಾ ಅವ್ರಿಗೆ ಪರಿಚಯ ಮಾಡ್ಕೊಡ್ತಾ. ಇಲ್ಲಿ ನಮ್ಮ ಅಂಬೇಡ್ಕರ್ ಅವರು ಬಾಬಾ ಸಾಹೇಬ್ರು ಅಲ್ಲ, ಇದು ಈ ಪಕ್ಷ ಎಲ್ಲರೂ ಸಮಾನತೆ ನೋಡ್ಕೊಳ್ಳಿ. ಬುದ್ಧ, ಬಸವ, ಅಂಬೇಡ್ಕರ್, ಛತ್ರಪತಿ ಶಿವಾಜಿ ಮಹಾರಾಜ್ ಎಲ್ಲಾ ಮಹಾಪುರುಷರಿಗೆ ನಾವು ಗೌರವ ಕೊಡುವಂತ ಈ ಪಕ್ಷದಾಗ ಬಂದು ನೀವೆಲ್ಲರೂ ಕೆಲಸ ಮಾಡ್ರಿ. ನಿಮ್ಗೆ ಎಲ್ಲೇ ಏನೇ ಯಾವುದೇ ಆಫೀಸರ, ಕರ್ನಾಟಕದಾಗ ಯಾವುದೇ ಆಫೀಸರ್ ಒಬ್ರು ಏನು ನಿಮಗೆ ಕೆಲಸ ಮಾಡ್ಲಿಕ್ಕಪ್ಪ ಅಂದ್ರ ನನಗ್ ಫೋನ್ ಮಾಡಿ ನಾಗೇಶ್ ತಳಕೇರಿ ಅಂತ ಹೇಳಿ ಹೇಳಕ್ ಬರ್ತೀನಿ. ಯಾಕಪ್ಪ ಅಂದ್ರ ಒಂದೇ ಫೋನ್ ಹತ್ರ ಏಕ್ ಕಾಲ್ ಪ್ರಾಬ್ಲಮ್ ಸವಾಲ್ ಅಲ್ಲಿ ಆಗ್ಲೇಬೇಕು. ಯಾಕಾಗಲ್ಲ, ಯಾಕೆ ಮಾಡಲ್ಲ? ಇವ್ರು ಮನಿ ತಂದು ಕೊಡ್ತಾರೇನೋ, ಮನಿದಿಲ್ಲ, ಅದು ಕೊಡುವುದೇ ನಮ್ಮದೇ ದುಡ್ಡು, ನಮ್ಮದೇ ಕೆಲಸ ಮಾಡ್ಕೊಡ್ಬೇಕು. ರಾಜಕಾರಣದ ಇದಾರಲ್ಲ, ಯಾರು MP ಆಗಲಿ MLA ಆಗಲಿ ಅವ್ರ ಬಗ್ಗೆ ಹಿಡಿಯೋ ಕೆಲಸ ನಮ್ಗೆ ಗೊತ್ತಿಲ್ಲ. ಅವ್ರ ಆಫೀಸರ್ ಮಾಡ್ತಾರ ಮಾಡ್ಬೇಕು. ನಾವು ಯಾರೇ ದಲಿತರಾಗ್ಲಿ, ಹಿಂದುಳಿದವರಾಗ್ಲಿ, ಯಾರೇ ನಮ್ಮ ದೊಡ್ಡ ಸಮಾಜದವ್ರು, ಎಲ್ಲಾ ಸಮಾಜದಾಗ ಗರೀಬರದಾರ, ಅವ್ರು ಯಾವುದೇ ಆಫೀಸರ್ ಏನೈತಪ್ಪ ಅಂದ್ರೆ ಅದು ಕೆಲಸ ಮಾಡ್ಕೊಡ್ಬೇಕಂತ ಹೇಳಿ ಈ ನಮ್ಮ ಯಾವುದೇ ಜಿಲ್ಲಾ ತಾಲೂಕು ಆಫೀಸರ್ಗಳನ್ನ ಹೇಳಕ್ ಬಯಸ್ತೀನಿ. ಆಗ್ಲಿಕ್ಕಪ್ಪ ನನಗೆ ಫೋನ್ ಮಾಡ್ರಿ, ನಾ ಅಲ್ಲೇ ಆಫೀಸ್ ಅಲ್ಲೇ ಬಂದ ಆಫೀಸರ್ ಮುದ್ದೆ ಹಾಕೋ ಕೆಲಸ ನಮ್ಮ ರಿಪಬ್ಲಿಕನ್ ಪಾರ್ಟಿಯಿಂದ ನಾವು ಮಾಡ್ತೀವಿ ಅಂತ ಹೇಳಕ್ ಬಯಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.